ತರಕಾರಿ ಸಾರು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಟಮಾಟೆ ಹಣ್ಣು, ಬೆಳ್ಳುಳ್ಳಿ, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು, ಈರುಳ್ಳಿ, ಇಷ್ಟು ತರಕಾರಿ ಹೆಚ್ಚಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ರುಬ್ಬೋಕ್ಕೆ ಎರಡು ಟೊಮೊಟೊ ಹಚ್ಕೊಂಡಿದ್ದೀವಿ. ಒಂದು ಟೊಮೊಟೊ ಇದಕ್ಕೆ ರುಬ್ಬೋಕೆ ಹಾಕೋಣ. ಬೆಳ್ಳುಳ್ಳಿ ರುಬ್ಬೋಕ್ಕೆ ಒಂದು ಗೆಡ್ಡೆ ಅಷ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಎರಡು ಈರುಳ್ಳಿಗೆ ಒಂದು ಈರುಳ್ಳಿ ರುಬ್ಬೋಕ್ಕೆ. ಮತ್ತು ಇದಕ್ಕೆ ನಾವು ಕಾಯಿ ಹಾಕ್ತಿಲ್ಲ, ಕೊಬ್ಬರಿ ಹಾಕ್ತಿದ್ದೀವಿ. ಕೊಬ್ಬರಿ ತುರ್ಕೊಂಡು ಒಂದು ಬಾಕ್ಸ್ ಒಳಗಡೆ ಇಟ್ಕೊಂಡಿದ್ದೀವಿ. ಎಷ್ಟು ಯಾವಾಗ ಬೇಕೋ ಆವಾಗ ಬೇಕಂದಾಗ ಹಾಕಂತೀವಿ ಸ್ವಲ್ಪ ಸ್ವಲ್ಪ. ಕೊಬ್ಬರಿ ಚೆನ್ನಾಗಿರುತ್ತೆ ಹುಳಿ ಸಾಂಬಾರಿಗೆಲ್ಲನ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತೀವಿ, ಸ್ವಲ್ಪ ಜೀರಿಗೆ, ಒಂದೇ ಒಂಚೂರು ಚಕ್ಕೆ, ಸ್ವಲ್ಪ ಒಂದಿಷ್ಟುದ್ದ ಚಕ್ಕೆ ಹಾಕಿದ್ರೆ ಸಾಕು. ಒಂದೇ ಒಂದು ಲವಂಗ, ಮತ್ತು ಖಾರದ ಪುಡಿ ನಾವು ಒಂದು ಸ್ಪೂನ್ ಹಾಕ್ತೀವಿ. ನಮ್ಮ ಮನೆ ಖಾರದ ಪುಡಿ ಖಾರ ಜಾಸ್ತಿ ಇದೆ, ನಿಮ್ಮ ಮನೆ ಖಾರ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಹಾಕಿ. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡ್ಕೊಂಡು ನೋಡ್ಕೊಂಡು ಅವಾಗ ಅವಾಗ ಹಾಕಬೇಕು ರುಬ್ಬೇಕಾದ್ರೆ. ಇವಾಗ ಸ್ವಲ್ಪ ಹಾಕಿದ್ದೀನಿ. ಇವಾಗ ರುಬ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಒಂದು ಕುಕ್ಕರ್ ಇಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಇಟ್ಕೋಬೇಕು. ಒಗ್ಗರಣೆಗೆ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಾಸಿವೆ ಹಾಕಿಬೇಕು. ಚಟಪಟ ಚಟಪಟ ಸಿಡಿಬೇಕದು ಸಾಸಿವೆ, ಆವಾಗಲೇ ಒಗ್ಗರಣೆ ಚೆನ್ನಾಗಿ ಬರೋದು. ಇವಾಗ ಚೆನ್ನಾಗಿ ಸಿಡ್ದಿದೆ ಸಾಸಿವೆ. ಇದಕ್ಕೊಂದು ಸ್ವಲ್ಪ ಈರುಳ್ಳಿ ಹಾಕೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು.
ಈ ಥರ ಕಂದು ಬಣ್ಣ ಬರಬೇಕು ಈರುಳ್ಳಿ ಚೆನ್ನಾಗಿ, ಆವಾಗ ಚೆನ್ನಾಗಿ ಬೆಂದೈತೆ ಅಂತ. ಇದಕ್ಕೆ ಇವಾಗ ಟೊಮಟೆ ಹಣ್ಣು ಹಾಕ್ತೀನಿ. ಆಲೂಗೆಡ್ಡೆ ಲಾಸ್ಟಿಗೆ ಹಾಕ್ಬೇಕು, ಇಲ್ಲ ಅಂದರೆ ಅದು ಕುಕ್ಕರಿಗೆ ಅಂಟ್ಕೊಂತೈತೆ. ತರಕಾರಿಗಳು ಯಾವತ್ತೇ ಇದ್ರೂ ಆಲೂಗೆಡ್ಡೆ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಲಾಸ್ಟಿಗೆ ಹಾಕಿದ್ರೆ ಆಲೂಗೆಡ್ಡೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕುಕ್ಕರ್ಗೆಲ್ಲ ಅಂಟ್ಕೊಂಬತ್ತೆ. ಅವಾಗ ನಿಮ್ಗೆ ಆಡ್ಸೋಕ್ಕೂ ಆಗಲ್ಲ ಕೈ ಅಂಟ್. ಆಮೇಲೆ ಇವೆಲ್ಲ ತರಕಾರಿ, ಯಾವ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು. ನಾವು ಇವಾಗ ಬೀನ್ಸ್ ಮತ್ತು ಕ್ಯಾರೆಟ್ ಹಾಕ್ತಿದ್ದೀವಿ. ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಆ ಮಸಾಲೆ ವಾಸನೆ ಎಲ್ಲ ಹೋಗ್ಬೇಕು ಒಗ್ಗರಣೆಗೆ, ಆವಾಗ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡಬೇಕು ಮಸಾಲೆನ, ಇಲ್ಲಾಂದರೆ ಕನೆ ಕನೆ ಥರ ಇರುತ್ತೆ ಸಾಂಬಾರು.
ಇದೆಲ್ಲ ಹಿಡಿಬೇಡ.
ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಬಂದೈತೆ, ವಾಸನೆ ಎಲ್ಲ ಹೋಗೋ ಥರ ಅವರು. ಇವಾಗ ಸ್ವಲ್ಪ
ಆಯ್ತೈತೆ.
ಸ್ವಲ್ಪ ಬೇಳೆ ಹಾಕಬೇಕು, ಸಾಂಬಾರು ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ತೆಳ್ ತೆಳಗಿರುತ್ತೆ. ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಲಾಸ್ಟಿಗೆ ಆಲೂಗೆಡ್ಡೆ ಹಾಕ್ರಿ, ಅವು ಬೇಗ ಬೇಯ್ತವೆ, ಅದಕ್ಕೋಸ್ಕರ ಲಾಸ್ಟಿಗೆ ಹಾಕೋದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಕಂಟೆನ್ಸ್ ಬೇಕೋ ಅಷ್ಟು ನೀರು ಹಾಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ. ನಾವು ನಾಲ್ಕು ಜನಕ್ಕೆ ಮಾಡ್ತಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾವು ಕ್ಲೋಸ್ ಮಾಡಬೇಕು. ಇವಾಗ ಇದನ್ನು ಕ್ಲೋಸ್ ಮಾಡಿ.
ಸಾಂಬಾರು ಹೇಗಾಗಿದೆ ನೋಡೋಣ. ವಾವ್, ಸಾಂಬಾರು ತುಂಬ ಚೆನ್ನಾಗಾಗಿದೆ. ಬಿಟ್ಕೊಂಬೋದು ಸಾಂಬಾರು, ಊಟ ಮಾಡೋದು.